ಯಶೋಧನಿಗೆ ಪ್ರಕಾಶ್ ಮತ್ತೆ ಸುರೇಶ್ ಅನ್ನೋ ಇಬ್ರು ಗಂಡ್ಮಕ್ಳಿರ್ತಾರೆ. ಇವರು ಹಳ್ಳಿನಲ್ಲಿ ಒಂದು ಪುಟ್ಟ ಮನೆ ಮಾಡ್ಕೊಂಡಿರ್ತಾರೆ. ಆದರೆ ಯಶೋಧ ಮನೆ ಕಟ್ಟುವಾಗ ತುಂಬ ಸಿಂಪಲ್ ಆಗಿ ಪುಟ್ಟ ಮನೆ ಕಟ್ಸಿರ್ತಾಳೆ. ಆ ಮನೆಯಲ್ಲಿರೋದು ಒಂದೇ ರೂಮು. ಅಣ್ಣ ತಮ್ಮ ಇಬ್ರು ತುಂಬ ಅನ್ಯೋನ್ಯವಾಗಿರ್ತಾರೆ. ಹಾಗಾಗಿ ಆ ಒಂದು ರೂಮ್ನಲ್ಲೇ ಇಬ್ರು ಮಲ್ಕೊಳ್ತಾ ಇರ್ತಾರೆ.
ನೋಡಿ ಅಮ್ಮ, ನಿಮ್ಮ ಮನೆ ಪರಿಸ್ಥಿತಿ ನೋಡಿ, ಯಾವ ಹೆಣ್ಮಕ್ಳು ಕೂಡ ಒಪ್ತಾನೇ ಇಲ್ಲ. ನಮಗೆ ಅಂತ ಮನೆ ಬೇಡವಾ ಅಂತ ಕೇಳ್ತಾರೆ. ಮುಖದ ಮೇಲೆ ಹೊಡೆದವ್ರ ಹಾಗೆ ನಮ್ಮೆದುರಿಗೆ ಹೇಳ್ತಾರೆ.
ಅಯ್ಯೋ, ಇದೇನ್ ಪುರೋಹಿತ್ರೆ, ನೀವು ಹೀಗೆ ಹೇಳ್ಬಿಟ್ರೆ ಹೇಗೆ ಹೇಳಿ? ನೀವು ಅದೆಷ್ಟು ಮದುವೆ ಮಾಡಿಸಿದ್ದೀರಾ, ನಿಮ್ಮಿಂದ ಆಗದೆ ಇರೋ ಕೆಲಸನ ಹೇಳಿ.
ನೀವು ಹೇಳೋದೇನೋ ನಿಜ ಅಮ್ಮ, ಆದರೆ ಏನು ಮಾಡೋದು ಹೇಳಿ? ಇವಾಗಿನ ಹೆಣ್ಮಕ್ಳು ಅಷ್ಟು ಸುಲಭಕ್ಕೆ ಹಳ್ಳಿ ಮನೆಗೆ ಬರ್ತಾರಾ ಹೇಳಿ? ಬರೋಕೆ ಒಪ್ಪೋದೇ ಇಲ್ಲ. ನಾವಂತೂ ಬರಲ್ಲ ಅಂತ ಕಡಾ ಖಂಡಿತವಾಗಿ ಹೇಳ್ಬಿಡ್ತಾರೆ.
ಅರೆ, ಇದೇನ್ ಪುರೋಹಿತ್ರೆ, ನೀವೇ ಹೀಗೆ ಹೇಳ್ತಿದ್ದೀರಲ್ಲ, ನಾವಿನ್ನೇನ್ ಮಾಡೋದು ಹೇಳಿ? ಏನಾದರೂ ಒಂದು ಮಾಡಿ ನನ್ನಿಬ್ರು ಮಕ್ಳಿಗೂ ಹುಡುಗಿ ನೋಡಿ ಮದುವೆ ಯೋಗ ಕೂಡ್ ಬರೋ ಹಾಗೆ ಮಾಡಿ.
ನೀವೇನೋ ಯೋಗ ಕೂಡ್ ಬರಲಿ ಅಂತಿದ್ದೀರಾ, ಆದರೆ ಏನು ಮಾಡೋದು ಹೇಳಿ? ಒಂದು ಕೆಲಸ ಮಾಡಿ ಅಮ್ಮ, ಈ ಮನೆಯಲ್ಲೇ ಇನ್ನೊಂದು ರೂಮ್ ಮಾಡಿ. ಅವಾಗ ಇಬ್ಬರಿಗೂ ಬೇರೆ ಬೇರೆ ರೂಮ್ ಇರುತ್ತೆ, ಮದುವೆಗೂ ಯಾವುದೇ ಅಭ್ಯಂತರ ಇರಲ್ಲ. ಏನಂತೀರಾ?
ಅಯ್ಯಯ್ಯೋ, ಇದೇನ್ ಪುರೋಹಿತ್ರೆ ಹೀಗೆ ಹೇಳ್ಬಿಟ್ರಿ? ಅಲ್ಲ ಪುರೋಹಿತ್ರೆ, ಈ ಮನೆನ ನಾನು ಬದಲಾಯಿಸೋದ? ಎಲ್ಲಾದ್ರೂ ಉಂಟೆ? ನಾನು ನನ್ ಗಂಡ ಕಷ್ಟಪಟ್ಟು ಕಟ್ಸಿರೋ ಮನೆ, ಚಿಕ್ಕದಾಗಿ ಚೊಕ್ಕದಾಗಿ ನಾನು ಬದುಕಿರೋವರೆಗೂ ಅಂತೂ ಈ ಮನೆನ ಯಾವುದೇ ಬದಲಾವಣೆ ಮಾಡೋದಿಲ್ಲ.
ಇದೇನಮ್ಮ ನೀವು ಹೀಗೆ ಹೇಳ್ಬಿಟ್ರಿ?
ನೋಡಿ ಪುರೋಹಿತ್ರೆ, ನಿಮಗೆ ಹಣದ ವಿಷಯದಲ್ಲಿ ಯಾವುದೇ ರೀತಿ ಕಡಿಮೆ ಆಗಲ್ಲ, ಅದೆಲ್ಲ ನಾನು ನೋಡ್ಕೊಳ್ತೀನಿ. ನೀವು ಹುಡುಗಿ ಹುಡ್ಕೋದ್ರ ಬಗ್ಗೆ ಮಾತಾಡಿ ನೋಡಿ, ಅಷ್ಟು ಸಾಕು.
ಇಷ್ಟು ಹೇಳ್ತಿದ್ದೀರಾ ಅಂದರೆ ನಾನೇ ನೋಡ್ತೀನಿ ಬಿಡಿ ಅಮ್ಮೋರೆ. ನೀವು ಮದುವೆ ತಯಾರಿ ಬಗ್ಗೆ ಅದನ್ನೆಲ್ಲ ನೋಡ್ಕೊಳ್ಳಿ ಸಾಕು. ಏನಂತೀರಾ?
ಹೌದೌದು ಪುರೋಹಿತ್ರೆ, ಅಷ್ಟು ಮಾಡಿ ಸಾಕು. ಯಶೋಧ ತನ್ನ ಗಂಡ ಇರುವಾಗ ಇಬ್ರು ಕಷ್ಟಪಟ್ಟು ಒಂದು ಪುಟ್ಟ ಮನೆ ಕಟ್ಕೊಂಡಿರ್ತಾರೆ. ಆ ಮನೆಗೆ ಒಂದೇ ಕೋಣೆ ಇರುತ್ತೆ. ಆದ್ರೆ ಇವಾಗ ಇಬ್ರು ಗಂಡ್ಮಕ್ಳು ಮದ್ವೆಗೆ ಆ ಒಂದು ಕೋಣೆನೆ ಅಡ್ಡ ಬರ್ತಾ ಇರತ್ತೆ. ಹಾಗೋ ಹೀಗೋ ಮಾಡಿ ಯಶೋಧ ಮಕ್ಕಳಿಗೆ ಮದುವೆ ಮಾತುಕತೆ ಆಗಿ ತನ್ನಿಬ್ರು ಮಕ್ಕಳಿಗೂ ಮದುವೆ ಕೂಡ ಮಾಡ್ತಾಳೆ. ಮದ್ವೆ ಆಗಿ ಮಕ್ಕಳು ಮತ್ತೆ ಸೊಸೆಯಂದ್ರು ಮನೆಗೆ ಬರ್ತಾರೆ. ನೋಡಿ ಸೊಸೆಯಂದ್ರ, ಇದು ನನ್ನ ಗಂಡ ನಾನು ಕಷ್ಟಪಟ್ಟು ಕಟ್ಸಿರೋ ಮನೆ. ಇನ್ಮೇಲಿಂದ ಇದು ನಿಮ್ಮನೆ. ನೀವೇ ಮನೆ ಜವಾಬ್ದಾರಿನೆಲ್ಲ ತಗೊಂಡು ಗಂಡ ಹೆಂಡತಿ ಕೂಡ ಹೊಂದ್ಕೊಂಡು ಹೋಗ್ಬೇಕು, ಆಯ್ತಾ? ಸರಿ ಅತ್ತೆ, ನೀವೇನು ಚಿಂತೆ ಮಾಡಬೇಡಿ. ಈ ಮನೆನ ನಿಭಾಯಿಸ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮಿಬ್ರದ್ದು. ಹೌದು ಅತ್ತೆ, ಅಕ್ಕ ಹೇಳ್ದಾಗೆ ಇನ್ಮೇಲಿಂದ ಈ ಮನೆನ ತುಂಬ ಜೋಪಾನವಾಗಿ ನೋಡ್ಕೋತೀವಿ. ಸರಿ ಮಕ್ಕಳ, ನೀವಿಷ್ಟು ಭರವಸೆ ಕೊಟ್ರಲ್ಲ, ನನ್ಗದೇ ಖುಷಿ. ಇವತ್ತು ನಿಮ್ಮ ಮೊದಲನೇ ರಾತ್ರಿ ಶಾಸ್ತ್ರ ಇದೆ. ಮುಹೂರ್ತದ ಬಗ್ಗೆ ಎಲ್ಲ ಗೊತ್ತಿದೆಯಲ್ಲ, ನೀವಿನ್ ರೂಮಿಗೆ ಹೋಗಿ ಮಕ್ಕಳ. ವಾವ್, ಇನ್ಮೇಲಿಂದ ನಾನು ನನ್ನ ಗಂಡ ಮಾತ್ರ ರೂಮಲ್ಲಿರ್ತೀವಿ. ಇನ್ಮೇಲಿಂದ ನನ್ನ ಗಂಡ ನಾನು ಆರಾಮಾಗಿ ನಮ್ಗಿಷ್ಟ ಬಂದಾಗಿರ್ಬೋದು.
ರಮ್ಯಾ ಮತ್ತೆ ಸೌಮ್ಯ ಇಬ್ರು ತಮ್ಮ ಗಂಡನ್ ಜೊತೆಗೆ ರೂಮ್ ಒಳಗ್ ಬರ್ತಾರೆ. ಆ ರೂಮ್ನಲ್ಲಿ ಎರಡ್ ಸಪ್ರೇಟ್ ಬೆಡ್ ಇರುತ್ತೆ. ಇದೇನ್ರಿ ಇದು, ಅಣ್ಣ ತಮ್ಮ ಇಬ್ರು ಒಂದೇ ರೂಮಿಗೆ ಬಂದಿದ್ದೀರಾ? ಸೌಮ್ಯ, ನಿಮ್ ರೂಮ್ ಪಕ್ಕದಲ್ಲಿದೆ ಅನ್ಸುತ್ತೆ. ನನ್ ಮೈದ್ನ ಮದ್ವೆ ಆಗಿರೋ ಖುಷಿನಲ್ಲಿ ಸೀದಾ ಅಣ್ಣನ ರೂಮಿಗೆ ಬಂದಿದ್ದಾನೆ ಅನ್ಸುತ್ತೆ.
ಅಯ್ಯೋ ಇಲ್ಲ ಅದಕ್ಕೆ, ಇದೇ ನನ್ನ ರೂಮ್.
ಓ, ಅಂದ್ರೆ ಅಕ್ಕ ಭಾವನೆ ಮಿಸ್ ಆಗಿ ನಮ್ ರೂಮಿಗೆ ಬಂದ್ರಾ?
ಇಲ್ಲಮ್ಮ ಸೌಮ್ಯ, ನಮ್ಮ ಮನೇಲಿರೋದೇ ಒಂದು ರೂಮ್, ಹಾಗಾಗಿ ಇಬ್ರು ಇದೇ ರೂಮ್ನಲ್ಲೇ ಇವತ್ತು ಫಸ್ಟ್ ನೈಟ್ ಮಾಡ್ಕೊಳ್ಬೇಕಂತೆ.
ಏನು, ಇಬ್ರು ಒಂದೇ ರೂಮ್ನಲ್ಲಿ ಫಸ್ಟ್ ನೈಟ್ ಮಾಡ್ಕೊಳ್ಬೇಕಾ? ನಿಮ್ಗೇನ್ ಬುದ್ಧಿ ನೆಟಗಿದ್ಯಾ ಇಲ್ವೋ? ಅದ್ ಹೇಗ್ರಿ ಇಬ್ರು ಒಂದೇ ರೂಮ್ನಲ್ಲಿ ಫಸ್ಟ್ ನೈಟ್ ಮಾಡ್ಕೊಳಕ್ಕಾಗತ್ತೆ? ನಿಮ್ ತಾಯಿಗೇನೋ ಬುದ್ಧಿ ಇಲ್ಲ, ಹಾಗಂತ ನಿಮ್ಗೂ ಬುದ್ಧಿ ಇಲ್ವೇನ್ರಿ?
ಅಯ್ಯೋ ಇನ್ನೇನು ಮಾಡೋದು ಅಂತೀರಾ? ನಮ್ಮ ಮನೇಲಿರೋದೇ ಒಂದು ರೂಮ್, ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡ್ಲೇಬೇಕು, ಅನಿವಾರ್ಯ.
ಓ, ಹಾಗಾದ್ರೆ ನೀವಿಬ್ರು ಅಣ್ಣ ತಮ್ಮನೇ ಫಸ್ಟ್ ನೈಟ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ತೆಪ್ಪಗ್ ಮಲ್ಕೊಳ್ಳಿ. ರಮ್ಯಾ ಮತ್ತೆ ಸೌಮ್ಯ ಇಬ್ರು ತುಂಬಾನೇ ಕೋಪ ಮಾಡ್ಕೊಂಡು ಸುಮ್ಮನೆ ಹೋಗಿ ಮಲ್ಕೊಳ್ತಾರೆ. ಮಾರನೇ ದಿನ ಬೆಳಗ್ಗೆ, ಏನ್ರಮ್ಮ ಸಸಿ ಅಂದ್ರ, ನಿನ್ನೆ ರಾತ್ರಿ ಶಾಸ್ತ್ರ ಎಲ್ಲ ಚೆನ್ನಾಗಿ ನಡೀತಾ? ಅದಕ್ಕೇನಾ ಮುಖ ಕಳಕಳೆಯಾಗಿದೆ? ಶಾಸ್ತ್ರ ಅಂತೆ ಶಾಸ್ತ್ರ. ಅಯ್ಯೋ, ಇದ್ರ ಬಗ್ಗೆ ಇವ್ರಿಗೆ ಹೇಗೆ ಹೇಳೋದು? ಅಲ್ಲ, ಒಂದೇ ರೂಮ್ನಲ್ಲಿ ಅದು ಹೇಗೆ ತಾನೇ ಇಬ್ರು ಫಸ್ಟ್ ನೈಟ್ ಮಾಡ್ಕೊಳಕ್ಕಾಗತ್ತೆ? ಇವ್ರಿಗೆ ಯಾಕೆ ಅರ್ಥ ಆಗ್ತಿಲ್ಲ? ಛೇ. ರಮ್ಯಾ, ಸೌಮ್ಯ, ಯಾಕ್ರಮ್ಮ ಏನು ಮಾತಾಡ್ತಾನೆ ಇಲ್ಲ? ಅದು ಅದೇನಂದ್ರೆ ಅತ್ತೆ, ಏನಿಲ್ಲ ಅತ್ತೆ, ಎಲ್ಲ ಚೆನ್ನಾಗಿ ನಡೀತು. ಓ ಹೌದಾ, ಇವಾಗ ನನಗೆ ಸಮಾಧಾನ ಆಯ್ತು ನೋಡು. ಯಾಕಕ್ಕ ಸುಳ್ಳು ಹೇಳಿದ್ರಿ? ನಿನ್ನೆ ಏನು ಆಗೇ ಇಲ್ಲ ಅಂತ ಹೇಳೋ ತಾನೆ. ಇರೋ ಒಂದ್ ರೂಮ್ನಲ್ಲಿ ಹೇಗ್ ತಾನೇ ಇಬ್ರು ಫಸ್ಟ್ ನೈಟ್ ಮಾಡ್ಕೊಳಕ್ಕಾಗತ್ತೆ ಅಂತ ಕೇಳ್ಬೇಕಿತ್ತು. ಹೋಗ್ಲಿ ಬಿಡು ಸೌಮ್ಯ, ನಾಳೆ ಇವ್ರ ಮಕ್ಳ ಹತ್ರನೇ ಹೇಳಕ್ ಹೇಳೋಣ. ಈ ವಿಷಯದ ಬಗ್ಗೆ ನಾವ್ ಹೇಳೋದು ಅಷ್ಟು ಚೆನ್ನಾಗಿರಲ್ಲ. ರಮ್ಯಾ ಮತ್ತೆ ಸೌಮ್ಯಗೆ ಹೇಳ್ಕೊಳ್ಳೋಕೆ ಏನೋ ಒಂಥರ ಮುಜುಗರ ಅನ್ಸುತ್ತೆ. ಹಾಗಾಗಿ ಅತ್ತೆ ಹತ್ರ ಈ ವಿಷಯದ ಬಗ್ಗೆ ಏನು ಮಾತೇ ಆಡಲ್ಲ. ಅದೇ ದಿನ ರಾತ್ರಿ.
ರಮ್ಯಾ, ನೀನು ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ ಗೊತ್ತೇನೆ?
ನೋಡಿ, ನೀವು ನನಗೆ ಪೂಸಿ ಹೊಡೆಯೋದೆಲ್ಲ ಬೇಡ. ನಮ್ಮಿಬ್ರ ಮಧ್ಯೆ ಏನಾದ್ರೂ ನಡಿಬೇಕು ಅಂದ್ರೆ ನಿಮ್ ತಾಯಿ ಹತ್ರ ಹೇಳಿ ಬೇರೆ ಕೋಣೆ ಮಾಡಿಸಿ, ಇಲ್ಲ ಅಂದ್ರೆ ಹೀಗೆ ನನ್ನ ನಂದನ ಕಣ್ಣಲ್ಲೇ ನೋಡಿ ಖುಷಿ ಪಡಿ.
ನೋಡು ರಮ್ಯಾ, ನಾವು ಎಷ್ಟೇ ಹೇಳಿದ್ರು ಅಮ್ಮ ಇನ್ನೊಂದು ಕೋಣೆ ಮಾಡೋಕೆ ಅವಕಾಶ ಕೊಡಲ್ಲ.
ಓ, ಅಂದ್ರೆ ನಾವ್ ಹೇಳ್ದಾಗೆ ಏನು ಮಾಡ್ಸಕ್ ಆಗಲ್ಲ. ನಿಮ್ಮ ಅಮ್ಮನ ಹತ್ರ ನಿಮಗೆ ಮಾತಾಡಕ್ ಆಗಲ್ಲ ತಾನೆ? ನಿಮ್ಮ ಅಮ್ಮನಂತೂ ಕನ್ವಿನ್ಸ್ ಮಾಡಕ್ ಆಗಲ್ಲ ತಾನೆ? ಹಾಗಿದ್ಮೇಲೆ ನಮ್ಮ ಹತ್ರ ಏನು ಮಾತಾಡ್ದೆ ನಿಮ್ ಪಾಡಿಗೆ ಸುಮ್ಮನೆ ಮಲ್ಕೊಳ್ಳಿ ನೀವು. ರಮ್ಯಾ ಮತ್ತೆ ಸೌಮ್ಯ ಇಬ್ರು ಗಂಡನ್ ಮೇಲೆ ಕೋಪ ಮಾಡ್ಕೊಂಡು ದಿನಾಲು ದೂರ ದೂರನೇ ಮಲ್ಕೊಳ್ತಿರ್ತಾರೆ.
ಆದ್ರೆ ದಿನಗಳು ಕಳೆದಾಗೂ ಊರ್ನವರು, ನೆಂಟರು, ದಿಷ್ಟ್ರು ಎಲ್ರೂ ಯಶೋದನ್ನ ಕೇಳೋಕ್ ಶುರು ಮಾಡ್ತಾರೆ. ದೇನೇ ಯಶೋದ, ಮಕ್ಳನ್ ಮದುವೆ ಮಾಡಿ ಮೂರ್ ತಿಂಗಳಾಯ್ತು, ಆದ್ರೂ ಒಂದು ನಿನ್ ಮನೇಲಿ ಸಿಹಿ ಸುದ್ದಿ ಬಂದಿಲ್ವಲ್ಲೇ? ಅಜ್ಜಿ ಯಾವಾಗ ಆಗ್ತೀಯೇ? ಮೊಮ್ಮಕ್ಳನ್ ಯಾವಾಗ ಆಡಿಸ್ತೀಯಾ? ಅಯ್ಯೋ ಅತ್ತೆ, ಸುಮ್ಮನೆ ಇರ್ತೀಯಾ? ಒಂದ್ ಮನೆ ಇರೋದು, ಆ ಮನೇಲಿ ಇರೋದು ಒಂದ್ ರೂಮು, ಅದೇ ರೂಮ್ನಲ್ಲಿ ಇಬ್ರು ಮಕ್ಳು ಸಂಸಾರ ಶುರು ಮಾಡ್ಬೇಕು ಅಂದ್ರೆ ಆಗತ್ತಾ? ಇವಳಂತೂ ಈ ಜನ್ಮದಲ್ಲಿ ಮೊಮ್ಮಕ್ಳನ್ನ ಎತ್ತಾಡ್ಸಲ್ಲ ಬಿಡು. ಯಶೋಧನಿಗೆ ಊರು ಮನೆಯವರೆಲ್ಲ ಈ ತರ ಮಾತಾಡೋದ್ರಿಂದ ತುಂಬಾನೇ ಕೋಪ ಬರುತ್ತೆ. ಸೀದಾ ಮನೆಗೆ ಬರ್ತಾಳೆ. ರಮ್ಯಾ, ಸೌಮ್ಯ, ನೀವೇನ್ ಮಾಡ್ತೀರೋ ನನ್ಗಂತೂ ಗೊತ್ತಿಲ್ಲ, ಆದ್ರೆ ಇನ್ ಒಂದ್ ವರ್ಷದಲ್ಲಿ ಈ ಮನೇಲಿ ಮಗು ತೊಟ್ಲು ತೂಗ್ಬೇಕು ಅಷ್ಟೇ. ಅಲ್ಲ ಅದು ಅತ್ತೆ ಮನೆ ನೋಡಿ, ಈ ಮನೆಯಲ್ಲಿ ಯಾವುದೇ ಬದಲಾವಣೆ ಆಗಲ್ಲ. ಆದ್ರೆ ಇನ್ ಒಂದ್ ವರ್ಷದಲ್ಲಿ ನನ್ನ ಮೊಮ್ಮಗು ಇಲ್ಲೆಲ್ಲ ಆಟ ಆಡ್ಬೇಕು. ಆಡಿಲ್ಲ ಅಂದ್ರೆ ಆಮೇಲೆ ಪರಿಣಾಮ ನೆಟ್ಟಗಿರಲ್ಲ. ಛೇ, ಇದೇನಕ್ಕ ಇದು ಹೀಗೆ ಹೇಳ್ತಿದ್ದಾರೆ? ಅದು ರೀ, ನಿಮ್ ತಾಯಿ ಹೀಗೆ ಹೇಳ್ಬಿಟ್ರು, ಇವಾಗ ಏನ್ರಿ ಮಾಡೋದು? ಹಾ ಅಕ್ಕ, ಒಂದ್ ಕೆಲಸ ಮಾಡೋಣವಾ, ಒಂದ್ ರಾತ್ರಿ ನೀನು ಮತ್ತೆ ಬಾವ ಒಳಗ್ ಮಲ್ಕೊಳ್ಳಿ, ನಾನು ಮತ್ತೆ ನನ್ನ ಗಂಡ ಹೊರಗ್ ಮಲ್ಕೋತೀವಿ. ಇನ್ನೊಂದ್ ರಾತ್ರಿ ನಾನು ಮತ್ತೆ ನನ್ನ ಗಂಡ ಒಳಗ್ ಮಲ್ಕೋತೀವಿ, ನೀವಿಬ್ರು ಹೊರಗ್ ಮಲ್ಕೊಳ್ಳಿ, ಏನಂತೀಯ?
ಹೌದು ರಮ್ಯಾ, ಸೌಮ್ಯ ಹೇಳ್ತಾ ಇರೋದು ಸರಿಯಾಗಿದೆ, ಹಾಗೆ ಮಾಡೋಣ.
ರಮ್ಯಾ ಮತ್ತೆ ಸೌಮ್ಯ ಇಬ್ರು ಪ್ಲಾನ್ ಮಾಡಿ ಒಂದ್ ರಾತ್ರಿ ರಮ್ಯಾ ಮತ್ತೆ ಪ್ರಕಾಶ್ ರೂಮ್ ಒಳಗ್ ಮಲ್ಕೋತಾ ಇರ್ತಾರೆ. ಇನ್ನೊಂದ್ ರಾತ್ರಿ ಸುರೇಶ್ ಮತ್ತೆ ಸೌಮ್ಯ. ಹೀಗೆ ದಿನಗಳನ್ನ ಕಳೀತಾರೆ. ಹೀಗೆ ಒಂದ್ ಸ್ವಲ್ಪ ದಿನ ಕಳೀತಾರೆ. ದಿನಗಳು ಕಳೆದಿದ್ರು ಕೂಡ ರಮ್ಯಾ ಮತ್ತೆ ಸೌಮ್ಯಂಗೆ ಇನ್ನೂ ಮಗು ಆಗಿರಲ್ಲ. ಹಾಗಾಗಿ ಯಶೋಧ ದಿನಾಲೂ ಸೊಸೆದಿರತ್ರ ಏನಾದ್ರೂ ಒಂದ್ ರಗಳೆ ಮಾಡ್ತಾನೆ ಇರ್ತಾಳೆ ಇದೇ ವಿಷಯ ಇಟ್ಕೊಂಡು. ಒಂದಿನ ಯಶೋಧನ್ ತಾಯಿ ಸೀತಾ ಮನೆಗೆ ಬಂದಿರ್ತಾಳೆ. ಅಮ್ಮ, ನಿನ್ನ ಜೀವನದಲ್ಲಿ ಮೊಮ್ಮಕ್ಕಳು ಮಕ್ಕಳು ಎಲ್ರೂ ನೋಡೋ ಅದೃಷ್ಟ ಇತ್ತು, ಆದ್ರೆ ನನ್ನ ಹಣೆ ಬರದಲ್ಲಿ ಅದ್ಯಾವುದೂ ಇಲ್ಲ ಅನ್ಸತ್ತೆ. ಅಯ್ಯೋ, ಇದೇನೆ ಈಗ ಹೇಳ್ತಿದ್ಯಲ್ಲ, ಏನಾಯ್ತೆ? ಇನ್ನೇನಮ್ಮ ಹೇಳಿ, ಮಕ್ಕಳು ಮದ್ವೆ ಮಾಡಿ ಆರು ತಿಂಗಳು ಆಗ್ತಾ ಬಂತು, ಆದ್ರೂ ಇನ್ನು ಒಂದ್ ಸಿಹಿ ಸುದ್ದಿನೂ ಇಲ್ಲ. ಊರವರೆಲ್ಲ ಆಡ್ಕೋತಾರೆ, ಅದೇನು ಅಂತ ಇವರಿಬ್ರನ್ನ ಈ ಮನೆ ಸೊಸೆ ಮಾಡ್ಕೊಂಡೋ ಏನೋ ನಾನು. ಅಯ್ಯೋ ಸಾಕ್, ಸುಮ್ಮನೆ ಇರಿ ಅತ್ತೆ. ನಿಮ್ ಮನೇಲಿ ಇರೋದ್ ಒಂದ್ ರೂಮು, ಆ ಒಂದ್ ರೂಮಲ್ಲಿ ಅಣ್ಣ ತಮ್ಮ ಇಬ್ರು ಸಂಸಾರ ಮಾಡ್ಬೇಕು ಅಂತಿದ್ದೀರಾ. ನಾವಾದ್ರೂ ಹೇಗ್ ತಾನೇ ಮಾಡೋದು? ಅದ್ ಹೇಗ್ ಮಾಡೋಕ್ ಸಾಧ್ಯ ನೀವೇ ಹೇಳಿ. ಹೌದು ಕಣೆ ಯಶೋಧ, ಇವಾಗಿನ ಕಾಲದಲ್ಲಿ ನಿನ್ನಿಬ್ರು ಮಕ್ಳಿಗೂ ಮದ್ವೆ ಮಾಡಿ ಒಂದೇ ರೂಮ್ನಲ್ಲಿ ಬಿಟ್ಟು ಮೊಮ್ಮಕ್ಳು ಬೇಕು ಅಂತ ಹೇಳಿದ್ರೆ ಅವ್ರಾದ್ರೂ ಹೇಗೆ ಕೊಡ್ತಾರೆ? ಅಲ್ಲ ಕಣೆ ಯಶೋಧ, ಏನ್ ಗಂಡ ಹೆಂಡತಿ ಅಕ್ಕಪಕ್ಕ ಮಲ್ಕೊಂಡ್ರೇನೆ ಮಕ್ಳಾಗತ್ತೇನೆ? ನೀನು ಸಂಸಾರನೆಲ್ಲ ನೋಡಿರೋಳೆ ತಾನೆ, ನೋಡಿದ್ಮೇಲೂ ಯಾಕೆ ಹೀಗ್ ಮಾಡ್ತೀಯಾ? ಮೊದ್ಲು ಮನೇಲಿ ಇನ್ನೊಂದು ರೂಮ್ ಮಾಡ್ಸು. ನಿನ್ ಹಳೆ ಕಾಲದಂಗೆ ನನ್ ಗಂಡ ನಾನು ಮಾಡಿದ್ದು ಅಂತ ಸುಮ್ನೆ ಅದನ್ನೇ ನ್ಯಾಪೆ ತೆಗಿಬೇಡ. ಮೊದ್ಲು ಸಪ್ರೇಟ್ ಆಗಿ ರೂಮ್ ಮಾಡ್ಸು, ಅವಾಗ ಎಲ್ಲ ಸರಿಯಾಗತ್ತೆ. ಯಶೋಧನ್ ತಾಯಿ ಸೀತಾ ಮಗಳಿಗೆ ಬೈದು ಅವಳಿಗೆ ಅರ್ಥ ಆಗೋ ಹಾಗೆ ಬುದ್ಧಿ ಹೇಳ್ತಾಳೆ. ಯಶೋಧನಿ ಕೂಡ ತಾಯಿ ಹೇಳ್ತಿರೋದು ಸರಿ ಅನ್ಸತ್ತೆ.
ಇದಾದ್ಮೇಲೆ ತನ್ನಿಬ್ರು ಮಕ್ಕಳಿಗೂ ಸಪ್ರೇಟ್ ಸಪ್ರೇಟ್ ಆಗಿ ಇನ್ನೊಂದು ರೂಮ್ ಮಾಡ್ಕೊಡ್ತಾಳೆ. ಒಂದು ವರ್ಷದ ನಂತರ ರಮ್ಯಾ ಮತ್ತೆ ಸೌಮ್ಯ ಇಬ್ಬರಿಗೂ ಒಂದು ಹೆಣ್ಮಗು ಒಂದು ಗಂಡು ಮಗು ಹುಟ್ಟುತ್ತಾರೆ. ಇದಾದ್ಮೇಲೆ ಸಂಸಾರದಲ್ಲಿ ತುಂಬಾ ಸುಖವಾಗಿರ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಮೊನ್ನೆ ಮಂಜು ದೇವಿಕಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಗ ರಜತ್ ಅಂತ, ಅವ್ರಿಗೆ ಹಾಯ್ ಹೇಳಬೇಕು ಅಂತ. Hi Rajat, C E T exam ಬರ್ತಿದ್ದೀರಾ ಅಂತಲ್ಲ, all the best. Hi Faiza, sorry ನಾನು ನಿಮ್ಮ ಕಮೆಂಟ್ ನೋಡಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ನಿಮ್ಮ ಬರ್ಡೇಗೆ ವಿಶ್ ಮಾಡೋಕ್ಕಾಗಿಲ್ಲ, sorry. Wish you happy birthday. ಇವತ್ತು ವಿಶ್ ಮಾಡ್ತಾ ಇದ್ದೀನಿ.